ಆಯುಕ್ತಗೆ ಬೆದರಿಕೆ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಕಾಂಗ್ರೆಸ್ ಮುಖಂಡ Rajeev Gowda Arrest ಆಗಿದ್ದಾನೆ. ನೋಡಿ, ಹತ್ತು ದಿನಗಳಾಯ್ತು ತಲೆ ಮರೆಸ್ಕೊಂಡಿದ್ದ ಈತ. ಬಟ್ಟೆ ಚೇಂಜ್ ಮಾಡದಂಗೆ ಊರೂರು ಸುತ್ತಾಡ್ತಾ ಇದ್ದ, ಹೆದರ್ಕೊಂಡು ಓಡ್ ಹೋಗಿದ್ದ. ಅಲ್ಲಿದ್ದಂಥ ಧೈರ್ಯ, ಅವತ್ತು ಆವಾಜ್ ಹಾಕಿದ್ನಲ್ವಾ ಫೋನಲ್ಲಿ, ಬೆಂಕಿ ಹಚ್ತೀನಿ, ದೊಂಬಿ ಮಾಡ್ತೀನಿ, ಗಲಾಟೆ ಮಾಡಿಸ್ತೀನಿ, ಆ ಧೈರ್ಯ ಇಲ್ಲಿರ್ಲಿಲ್ಲ ಇವನು. ಪ್ರಕರಣ ಆದ್ಮೇಲೆ ಎಸ್ಕೇಪ್ ಆಗ್ಬಿಟ್ಟಿದ್ದ ಆಸಾಮಿ. ಈಗ ತಗಲಾಕೊಂಡಿದ್ದಾನೆ. ಕೇರಳದ ಗಡಿ ಭಾಗದಲ್ಲಿ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಕರ್ಕೊಂಡು ಬರ್ತಾ ಇದ್ದಾರೆ ಬೆಂಗಳೂರು ಕಡೆಗೆ. ಹತ್ತು ದಿನ ಬೇಕಾಯಿತು ರಾಜೀವ್ ಗೌಡನನ್ನ ಅರೆಸ್ಟ್ ಮಾಡಲಿಕ್ಕೆ. ರಾಜ್ಯದಲ್ಲೇ ಇದ್ಕೊಂಡಿದ್ದ ಅವನು. ಮಂಗಳೂರಿನಲ್ಲಿ ಯಾರೋ ಒಬ್ಬ ಪ್ರಭಾವಿ ಉದ್ಯಮಿ, ಅವರ ಸ್ನೇಹಿತ ಆತನಿಗೆ ಆಶ್ರಯ ಕೊಟ್ಟಿದ್ದಂತೆ. ಜೊತೆಗೆ ಮೊಬೈಲ್ಗಳನ್ನು ಕೂಡ, ಅಂದರೆ ಸಿಮ್ಗಳನ್ನು ಚೇಂಜ್ ಮಾಡ್ತಾ ಇದ್ದ, ಪೊಲೀಸರು ಟ್ರೇಸ್ ಮಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಮತ್ತು chikkaballapura ಚಿಂತಾಮಣಿ ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ಹಾಕಿದ್ದ, ಅದು ಕೂಡ ವಜಾ ಆಯಿತು. ಹೈಕೋರ್ಟ್ನಲ್ಲಿ ಎಫ್ I R ರದ್ದು ಮಾಡಬೇಕು ಅಂತ ಅಲ್ಲೂ ಅರ್ಜಿ ಹಾಕಿದ್ದ, ಅದು ಕೂಡ ವಜಾ ಆಯಿತು. ಪೊಲೀಸರು ನಾಲ್ಕು ಬಾರಿ ನೋಟಿಸ್ ಕೊಟ್ಟಿದ್ರು ಅವನಿಗೆ, ಅಂದ್ರೆ ಮನೆ ಮುಂದೆ ಅಂಟ್ಸಕ್ ಹೋಗಿದ್ರು. ಇವನು ಇಲ್ಲ, ಇವನ ಹೆಂಡತಿನೂ ಇಲ್ಲ, ಅವರು ಎಸ್ಕೇಪ್ ಆಗಿದ್ರಂತೆ. ಹಾಗಾಗಿ ಯಾರೋ ಒಬ್ಬ ಪ್ರಭಾವಿ ಸಚಿವರು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಇಂಟರ್ಫಿಯರ್ ಆಗಿದ್ದಾರೆ ಅನ್ನುವಂಥ ಆರೋಪ ಇತ್ತು. ಪರಮೇಶ್ವರರು ಕೂಡ ಹೇಳಿದ್ರು, ಎಲ್ಲೇ ಇದ್ರೂ ಬಿಡಲ್ಲ, ಹುಡುಕಿ ಹುಡುಕ್ತೀವಿ ಅಂತೇಳಿ, ಎಷ್ಟು ದಿನ ಅಂತ ಎಸ್ಕೇಪ್ ಆಗ್ತಾನೆ ಇವನು ಅಂತ ಹೇಳಿದ್ರು. ಹಾಗಾಗಿ ಈಗ Rajeev Gowda Arrest ಆಗಿದ್ದಾರೆ. amrutha gowda ಶಿಡ್ಲಘಟ್ಟದ ಪೌರಾಯುಕ್ತ ಏನಾಗಿದ್ರು, ಅವ್ರಿಗೆ ಆವಾಜ್ ಹಾಕಿದ್ದ. ಜೊತೆಗೆ ಈತ ನಟೋರಿಯಸ್, ಸುಮಾರು ಹದಿನೈದರಿಂದ ಹದಿನಾರು ಕೇಸ್ ಈತನ ವಿರುದ್ಧ ಇದೆ ಅಂತೇಳಿ chikkaballapura ಎಸ್ ಪಿ ಅವರೇ ಸ್ವತಃ ಮಾಹಿತಿಯನ್ನು ಕೊಟ್ಟಿದ್ರು. ಈಗ ಬಂಧನ ಆಗಿದೆ, ನೆಕ್ಸ್ಟ್ ಕರ್ಕೊಂಬರ್ತಾರೆ, ಮೆಡಿಕಲ್ ಚೆಕ್ ಚೆಕಪ್ ಆಗುತ್ತೆ, ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ತಾರೆ, ಅದಾದಮೇಲೆ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದಾವೆ. ಅದನ್ನು ಹೊರತುಪಡಿಸಿದ್ರೆ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿಬಿಟ್ಟು ಬರ್ತಾರೆ. ಅನುಭವ ಆಗಬೇಕು, ಯಾಕಂದರೆ ಆ ಮಹಿಳಾ ಅಧಿಕಾರಿಯ ಕಣ್ಣೀರಿಗೆ ಕಾರಣ ಆಗಿದ್ರು ಇವರು. ನಾನು ಬಹಿರಂಗವಾಗಿ ಕ್ಷಮೆ ಕೇಳ್ತೀನಿ, ಮಾಧ್ಯಮದಲ್ಲೂ ಕೂಡ ಕ್ಷಮೆ ಕೇಳಿದ್ದೀನಿ ಅಂತ ಹೇಳಿದರು. ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರು ಥುಪುಕ್ ಅಂಥೇಳಿ ಉಗಿದಿದ್ರು. ಅಲ್ಲಪ್ಪ, ನಾಲ್ಗೆ ಆಲ್ರೆಡಿ ಮಾತಾಡ್ಬಿಟ್ಟಿದ್ಯಾ, ಹೋದ ಮಾನ ಮತ್ತೆ ತಂದು ಕೊಡೋಕ್ಕಾಗುತ್ತಾ ಅಂಥೇಳಿ, ನಾಲ್ಗೆ ಮೇಲೆ ಹಿಡಿತಾ ಇರಲಿಲ್ವಾ ಅಂಥೇಳಿ, ಈಗ ಬುದ್ಧಿ ಬಂತ ಅಂಥೇಳಿ, ಮಾತಾಡುವಾಗ ಬುದ್ಧಿಯಲ್ಲಿ ಹೋಗಿತ್ತು ಅಂಥೇಳಿ ಸಹಜವಾಗಿ ನ್ಯಾಯಾಧೀಶರು ಗರಂ ಆಗಿನೇ ಪ್ರಶ್ನೆಯನ್ನು ಕೇಳಿದ್ರು ಇವ್ರ ಪರ ವಕೀಲರಿಗೆ. ಕಾನೂನಾತ್ಮಕವಾಗಿ ಕೂಡ ರಾಜೀವ್ ಗೌಡನಿಗೆ ಹಿನ್ನಡೆಯಾಗಿದೆ. ಈಗ ಅರೆಸ್ಟ್ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ವಿದೇಶಕ್ಕೆ ಪರಾರಿಯಾಗುವಂಥ ಪ್ಲಾನ್ ಕೂಡ ಈತ ರೂಪಿಸಿದ್ದ ಅನ್ನುವಂಥದ್ದು ಕೂಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಪೊಲೀಸರು ಎಲ್ಲೋ ಸ್ವಲ್ಪ ಲೇಟ್ ಮಾಡಿದ್ರು ಅಂತ ಅನ್ನಿಸ್ತಾ ಇದೆ. ಈತನನ್ನು ಅರೆಸ್ಟ್ ಮಾಡದೇ ಇದ್ದಿದ್ರೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮತ್ತೊಂದು ಮುಜುಗರ ಆಗ್ತಾ ಇತ್ತು. ನೋಡಪ್ಪ, Congress M L A candidate ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಲ್ಲಿ ಸ್ಪರ್ಧೆಯನ್ನು ಮಾಡಿದ್ರು ಇವರು, ಹಾಗಾಗಿ ಪ್ರಭಾವಿಗಳು ಇವರ ಹಿಂದೆ ಇದ್ದಾರೆ ಅನ್ನುವಂಥ ಅನುಮಾನಗಳು ಮತ್ತಷ್ಟು ಜಾಸ್ತಿ ಆಗ್ತಾ ಇತ್ತು. ಕೇರಳದ ಗಡಿ ಆ ಭಾಗದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅಂದರೆ ನೋಡಿ, ಅಲ್ಲಿ ಮಂಗಳೂರಿನ ಒಬ್ಬ ಉದ್ಯಮಿ, ಪ್ರಭಾವಿ ರಾಜಕಾರಣಿ ಅಂತೆ, ಇವರು ಸ್ನೇಹಿತರು ಬೇರೆ. ಆತನೇ ಈತನನ್ನು ಕರ್ಕೊಂಡೋಗಿ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಅಲ್ಲಿಂದ ಬೇರೆ ಕಡೆಗೆ ಹೋಗುವಂತಹ ಪ್ಲ್ಯಾನ್ ಕೂಡ ಹಾಕ್ಕೊಂಡಿದ್ದ. ಕಾರ್ಗಳನ್ನು ಕೂಡ ಅಲ್ಲಿ ಆಲ್ರೆಡಿ ಪ್ಲ್ಯಾನ್ ಪ್ರಕಾರ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದ. Amrutha gowda ಇದ್ರ ಬಗ್ಗೆ ಆರಂಭದಲ್ಲೇ ಕಂಪ್ಲೇಂಟನ್ನು ಕೊಟ್ಟಿದ್ದರು. ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಕಿರುವಂಥ ಒಂದು ಬೆದರಿಕೆ ಆಗಿತ್ತಿದು. ಅದಾದ ಮೇಲೆ ಒಂದು ವಿಡಿಯೋ ಹೇಳಿಕೆಯನ್ನು ಕೂಡ ಆತ ಬಿಡುಗಡೆ ಮಾಡ್ತಾನೆ. ನಾನು ಈಗಲೂ ಕೂಡ ಬಹಿರಂಗವಾಗಿ ಅವ್ರಿಗೆ ಸ್ವಾರಿ ಕೇಳ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಕೋರ್ಟ್ನಲ್ಲೂ ಕೂಡ ಈತ ಅಲ್ಲಿ ಜಾಮೀನು ತೆಗೆದುಕೊಳ್ಳೋಕೆ ಆಗಲಿಲ್ಲ. ಜಾಮೀನು ಮಂಜೂರಾಗಿದ್ದರೂ ಕೂಡ ಈತನ ಕುಕೃತ್ಯಗಳು ಮುಂದುವರಿತಾ ಇತ್ತು.